ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಅಂತ ಇದು ಚಿಕ್ಕಬಳ್ಳಾಪುರ ಮುದ್ದೇನಹಳ್ಳಿ ಹತ್ರ ಇರೋದು ಇದು ನೀವು ಗೂಗಲ್ ನಲ್ಲಿ ಲೊಕೇಶನ್ ಹಾಕಿದ್ರೆ ಕ್ಲೀನ್ ಆಗಿ ಲೊಕೇಶನ್ ಸಿಗುತ್ತೆ ಇದಕ್ಕೆ ಇದಕ್ಕೇನಕಪ್ಪ ಅಂದ್ರೆ ಇದ್ರ ಉದ್ದೇಶ ಈ ತಿಂಗಳ ಫುಲ್ಲು ಫಾರಿನ್ ಡಾಕ್ಟರ್ಸ್ ಬಂದು ಆ ಹಾಸ್ಪಿಟಲ್ ಅಲ್ಲಿ ಇದಾರೆ ಇದರಲ್ಲಿ ಹಾರ್ಟ್ ಸಂಬಂಧಪಟ್ಟ ಹಂಗೆ ಓಪನ್ ಹಾರ್ಟ್ ಸರ್ಜರಿ ಆಗ್ಲಿ ಸ್ಟೆಂಟ್ ಹಾಕೋದಾಗ್ಲಿ ಏನಾದ್ರು ಹಾರ್ಟ್ ಗೆ ಇದ್ ಏನೇ ಸಮಸ್ಯೆ ಇದ್ರು ಇಲ್ಲಿ ಫ್ರೀ ಆಗಿ ಹೋಗಿ ನೀವು ಆಪರೇಷನ್ ಮಾಡಿಸ್ಕೊಂಡು ಒಂದು ರೂಪಾಯಿ ದುಡ್ಡು ಕಟ್ಟದಿರ ಆಪ್ರೇಷನ್ ಟ್ರೀಟ್ಮೆಂಟ್ ತಗೊಂಡ್ಬರ್ಬೋದನ್ನು ದಯವಿಟ್ಟು ಯಾರಾದರೂ ಅಂಥ ಸಮಸ್ಯೆ ಇರೋರು ನಮ್ಮ ಚಾಲಕರ ಯಾರಾದರೂ ಬಡ ಕುಟುಂಬಗಳು ದಯವಿಟ್ಟು ಯಾರಿಗಾದರೂ ಉಪಯುಕ್ತ ಆಗಲಿ ಈ ಮೆಸೇಜ್ನ ಶೇರ್ ಮಾಡಿ ಶ್ರೀ ಸತ್ಯಸಾಯಿ ಸರಳ ಮೆಮೋರಿಯಲ್ ಹಾಸ್ಪಿಟಲ್ ಚಿಕ್ಕಬಳ್ಳಾಪುರ ಅಂತ ಹಾಕ್ತಾರೆ ಗೂಗಲ್ ಲೊಕೇಶನ್ ಸೀದಾ ಕರ್ಕೊಂಡು ಹೋಗುತ್ತೆ ನಾವು ಹೋಗಿ ಬರೋ ಖರ್ಚು ಮಾತ್ರ ಇರುತ್ತೆ ಟ್ರೀಟ್ಮೆಂಟಿಂದ ಹಿಡಿದು ಟ್ಯಾಬ್ಲೆಟ್ಸಿಂದ ಹಿಡಿದು ಎಲ್ಲ ಉಚಿತವಾಗಿ ಕೊಡ್ತಾರೆ ದಯವಿಟ್ಟು ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ದಯವಿಟ್ಟು ಇದನ್ನ ಉಪಯೋಗಿಸ್ಬೇಕ ಉಪಯೋಗಿಸ್ಕೊಳ್ಳಿ ಅಂತ ತಿಳಿಸ್ಕೊಳ್ತಾ ಇರೋಣ ಪ್ರತಿಯೊಬ್ಬರಿಗೂ ಧನ್ಯವಾದಗಳು